ವಿಡಿಯೋದಲ್ಲಿ ಇದೊಂದು ಎರಡು ಫ್ರೇಮಿಗೆ ಕೊಟ್ಟದಂತಷ್ಟೇ, ಮಿಡ್ಲ್ ಎರಡಕ್ಕೆ ಕೊಟ್ಟೆ. ಮಿಡ್ಲಿಗೆ ಕೊಟ್ಟರೆ ಆದಷ್ಟು ಬೇಗ ಆ ಗಂಡು ಹುಳುಗಳನ್ನು ತೆಗೆದು ಬಿಸಾಕ್ತವೆ. ಇದರಲ್ಲಿ ಕಟ್ತಾ ಇತ್ತು ನೋಡಿ. ಇದರಲ್ಲಿ ಹೇಳಿದಾಗ ಈ ಏರಿ ಮತ್ತು ಇನ್ನೊಂದು ಇದರಲ್ಲಿ ನಾನು ಕೊಟ್ಟಂತೆ ಇದನ್ನು ತೋರಿಸ್ತೇನೆ ಬೇಕಾದರೆ. ನನ್ನ ಕಾಲಿಗೆ ಕೂಡ ಇರುವೆಗಳು ಹತ್ತಿವೆ ನೋಡಿ, ಇಲ್ಲೆಲ್ಲ ಉಪದ್ರ. ಇದೀಗ ನಾನು ಚೇಂಜ್ ಮಾಡಬೇಕು ನೀರನ್ನು. ನೋಡಿ, ಎಲ್ಲ ಮೊಟ್ಟೆಗಳನ್ನು ತೆಗೆಯುವೆ, ಇನ್ನೂ ಕೂಡ ತೆಗಿತೀವೆ. ಕೆಲವೊಂದು ಸೀಲ್ಡ್ ಮಾಡಿದ್ದು ಕಾಣ್ತದೆ, ಹಾಗೆ ಅದು ತುಂಬ ಸೀಲ್ಡ್ ಮಾಡಿದರೆ ತೆಗಿ ಚಾಕುವಲ್ಲಿ ಒಟ್ಟು ಒಟ್ಟೆ ಮಾಡಿದರೆ ಆಗ್ತದೆ. ಈ ಥರ ಮಾಡೋದು ಜೇನಿಗೆ ತಯಾರಿ ಆಗ್ತದೆ. ರಬ್ಬರ್ ಮೆಂಟ್ ತೆಗಿಬೇಡಿ, ಅಂದರೆ ರಬ್ಬರ್ ಬ್ಯಾಂಡ್ ತೆಗೆದ್ರೆ ಏನು ಎರಿ ಸೊಟ್ಟ ಹೋಗ್ತದೆ. ನೀವು ಉದ್ದಕ್ಕೆ ರಬ್ಬರ್ ಬ್ಯಾಂಡ್ ಕೊಟ್ಟರೆ ಅಂದರೆ ನೋಡಿ ಇಲ್ಲಿ ಇದೆ ಅಂತ ನೋಡ್ತೇನೆ, ಆ ಥರ ಹಾಕಿದ್ದು. ಹಾಂ, ಇದರಲ್ಲಿ ಈಚೆ ಇದರಲ್ಲಿ ಇದೆ ನೋಡಿ. ಇದರ ಉದ್ದಕ್ಕೆ ರಬ್ಬರ್ ಕೊಟ್ಟರೆ ಏನಾಗ್ತದೆ ಅಂದರೆ ಆಚೆ ಈಚೆ ಏರಿ ಹೋಗುವುದಿಲ್ಲ, ಅಂದರೆ ತುಂಬ ಸೊಟ್ಟ ಸೊಟ್ಟ ಕಟ್ಟುವುದಿಲ್ಲ, ಸರ್ತಕ್ಕೆ ಹೋಗಿ ಮತ್ತೆ ಬೇಕಾದ ದಪ್ಪ ಮಾಡ್ಕೊಳ್ತವೆ. ಸ್ವಲ್ಪ ಸೀಲ್ ಮಾಡಿದೆ ನೋಡಿ, ಅದೇನಾಗಲ್ಲ. ಹೀಗೆ ಈಗ ನಾವು ಇನ್ನು ನಾವು ಕೊಡುವತ್ತಿಗೆ ಖಾಲಿ ಫ್ರೇಮನ್ನು ಬ್ರೂಡಲ್ಲಿ ಮಧ್ಯಕ್ಕೆ ಕೊಡಬೇಕು. ಮಧ್ಯಕ್ಕೆ ಕೊಟ್ಟಾಗ ಪಾಲಾಗೋದೊಂದು ಕಮ್ಮಿ ಆಗ್ತದೆ. ಯಾಕಂದರೆ ಈ ಗಂಡುನೊಣಗಳು ತುಂಬ ಆಗಿದೆ. ಇನ್ನೊಂದು ಫ್ರೇಮಲ್ಲಿ ಇದೆ ಅರ್ಧ ಅರ್ಧ. ನಾನು ಎಲ್ಲ ತೆಗಿಲಿಕ್ಕೆ ಹೋದರೆ ಕಚ್ತವೆ. ನಿನ್ನ ಸ್ಮೋಕರಲ್ಲಿ ಹಾಕಿ ತೆಗೆದಂಥದ್ದು ನೀವು ನೋಡ್ಬೋದು. ಒಂದು ಶಾರ್ಟ್ಸಲ್ಲಿ ಹಾಕಿದ್ದೇನೆ ಗಂಡುನೊಣಗಳ ಪರದೆ ಅಂತ. ನೋಡಿ, ಇದರಲ್ಲಿ ಸ್ವಲ್ಪ ಜೇನಾಗಿದೆ ಕಾಣ್ತದಲ್ಲ, ಹನಿ ನೋಡಿ. ಸರಿ, ಇದು ಇವತ್ತಿನೊಂದು ಅಪ್ಡೇಟ್. ಒಂದು ಸಬ್ಸ್ಕ್ರೈಬ್ ಆಗಿಕೊಳ್ಳಿ, ಹಾಗೂ ಒಳ್ಳೆದಿದ್ದರೆ ಒಂದು like ಕೊಡಿ ಹಾಗೂ ಶೇರ್ ಮಾಡಿ. ನಿಮಗೆ ಬೇರೆ ಏನಾದರೂ ವೀಡಿಯೋಸ್ ಹಾಕಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ.